ಹಾಯ್ ಮಾಡಿಬ್ರು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ ಸ್ನೇಹಿತರೆ. ನಾವು ಆರಾಮದೀವಿ ನೋಡ್ರಿ. ಸೊ ಈಗ ನಾವೀಗ ನವಿಪೇಟದಾಗ ಬಂದೀವ್ರಿ. ನವಿಪೇಟೆ ಇಲ್ಲಿಂದ ಸ್ಟಾರ್ಟ್ ನೋಡ್ರಿ. ಯಜಮಾನ್ರು ನಮ್ಗೆ ಇಲ್ಲಿ ಯಾಕೆ ನಿಂದ್ರಿಸ್ಯಾರಪ್ಪ ಅಂತಂದ್ರ, ಅವರು ನೋಡ್ರಿ ಮಾವ ಏನು ಬಿಟ್ರು ಅವ್ರಿಗೆ ಮಾವ ಬಿಡ ಬಿಡಲ್ರಿ ಅವ್ರು. ಇವಾಗ ಊರಿಗೆ ಹೊಂಟಿದ್ವಿ, ಮೊದ್ಲ ಲೇಟ್ ಆಗೈತಿ ಅಂದ್ರೆ ಅದು ಮಾವ ಮತ್ತೆ ಅಲ್ಲಿ ಸಿಗಲ್ಲ, ಎಲ್ಲಿ ಹುಡ್ಕ್ಯಾಡ್ಲಿ ನಿಮ್ಮ ಊರಾಗ ಅಂತೇಳಿ ನಮ್ಮನ್ನ ಇಲ್ಲಿ ನಿಂದ್ರಿಸಿ ಹೋಗಿ ಮಾವ ತೊಗೊಂಬಂದ್ರ ನೋಡ್ರಿ. ಯಾಕೆ ನಡಿ ಬರ್ರಿ, ನಾವು ಫಂಕ್ಷನ್ಗೆ ಹೊರಟಿದ್ದೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. Solapur bus stand, Solapur bus stand ಅದೇ ನೋಡ್ರಿ. ಯಜಮಾನ್ರ ಗಾಡಿ ಹಚ್ಚಕ್ ಹೋಗ್ಯಾರ. ಬಸ್ ಐತ್ರಿ ಇಲ್ಲಿ ಡೈರೆಕ್ಟ್ ಮುದ್ದೇಬಿಹಾಳನ ಐತ್ರಿ ಇದು ಬಸ್. ಡೈಲಿ ಇದೇ ಟೈಮಿಗೆ ಬಂದ್ರೆ ಯಾವಾಗಾರ ಊರಿಗೆ ಹೋಗಾಗ ಸಿಗ್ಬೋದು ನೋಡ್ರಿ ಫ್ರೆಂಡ್ಸ. ಎಷ್ಟು ಲಗುಟ್ ಅಂದ್ರೂ ಟೈಮ್ ಹನ್ನೊಂದು ಗಂಟೆ ಆಗ್ಬಿಟ್ಟೈತಿ. ಅಂದ್ರೆ ಹನ್ನೊಂದು ಹನ್ನೊಂದು ಗಂಟೆಗೆ ಇಲ್ಲಿ ಬಸ್ ಸ್ಟ್ಯಾಂಡ್ನಾಗ ಇರುತ್ತೆ ಇದು ಬಸ್, ಮುದ್ದೇಬಿಹಾಳ ಬಸ್. ಡೈರೆಕ್ಟ್ ಊರಿಗೆ ಹೋಗೋದಾದ್ರ ಹನ್ನೊಂದು ಗಂಟೆಗೆ ಬಂದ್ರೆ ಸಿಗತ್ತೆ ನೋಡ್ರಿ ಬಸ್. ವಿಜಯಪುರ, ಬಾಗೇವಾಡಿ, ಮುದ್ದೇಬಿಹಾಳ. ನಡಿ ಹೋಗೋಣ ನಡಿ ಸ್ನೇಹ, ಪಾಪ ಬಂದ್ರ ನಡಿ. Solapur bus stand. ಏ ಏ ಪಿಲು, ಏ ಪಿಲು, ಯಾಕ ಎಷ್ಟ್ ಅನಾಹುತ ಅದ ನೋಡ್ರಿ ಇವ ಮನುಷ್ಯ. ಸೀಟು ಬರ್ರಿ ಯಜಮಾನ್ರು ಬಂದ್ರು, ಈ ಬಸ್ನ್ಯಾಗ ಹತ್ತೊಂಡ್ ಬರ್ರಿ. ನಮ್ಮ ಸ್ನೇಹ ಫುಲ್ ಖುಷಿ ರೀ ಇವತ್ತ. ಬಸ್ನ್ಯಾಗ ಬಂದ್ ಕೂತೀವ್ರಿ, ಜಳ ಅಂದ್ರ ಜಳ, ಮುಂದ ಕೂತೀವಿ. ಮಗಳಿಗೆ ಇಲ್ಲಿ ಕುಂದ್ರದೈತ್ರಿ ಬಸ್, ಅರ್ಧಂಬರ್ಧ ತುಂಬೈತಿ, ಮುಂದೆಲ್ಲ ಖಾಲಿ ಇತ್ತು, ಹಂಗಾಗಿ ಇಲ್ಲೇ ಬಂದ್ ಕೂತೀವಿ ನೋಡ್ರಿ ನಾವೀಗ.
हे पाणी लय खाल्ले दोन मिनिट दम जरा. पाणी बॉटल दिली
ಪಿಲ್ಲು ಹೆಂಗ್ ಕಾಣತನ ಕಮೆಂಟ್ ಮಾಡಿ ಹೇಳ್ರಿ. ಸ್ನೇಹ ಮನ್ ತಗೊಂಡ್ ಡ್ರೆಸ್ ಒಲ್ಲೆ ಅಂದಳ್ರಿ ಹಾಕೋ ಅಂದ್ರ, ಭಾಳ ಕುದಿ ಆತದ ಮಮ್ಮಿ, ಅದು ದಪ್ಪ ಅರಿವಿ ಐತಿ.
थांब रे, पाणी लय जरा.
हे लेमन शेंगा चिक्की, लेमन पापडी
ಅದಕ್ಕೆ ಏನ್ರ ಖಾರ ಖಾರ ಇದ್ರ ತಗೋರಿಲ್ಲ. ಹಾಂ ಟಿಕೆಟ್
खायला काय आहे तिकडं?
आहे की पापडी आहे, पॉपकॉर्न आहे, शेंगा चिक्की आहे, व्हील आहे.
ಹಾಂ ಏನು ಬೇಕು ನೋಡಿ ಸ್ನೇಹ.
हे आण ते. हे कितीला आहे?
वीसला आहे पाव किलो.
ಏಟತ್ರಿ?
वीस जर ए ए आता दम.
मँगो
हे नको रे, बरं राहू दे. ते किती झाले का?
वीस झाले झाले ते तुम्ही पन्नास दिलते ना, तुम्हाला तीस दिलते. पाण्याचे वीस घेतले, परत ह्याचे वीस घेतले तुम्हाला दहा.
हां, झाले का?
हा मँगो राहिले, मँगोचे वीस द्या की आता तुम्हाला.
हे मँगोच किती आहे? हेच विचारलो भया, तुम्ही झालं.
अच्छा, मला माहितच नाही मँगो घेतलेलं ॲक्च्युली.
नाहीतर पापड घे, पापड कितीला भैया?
पंधरा रुपये.
ते पण नको सोडा, हेच राहू दे, नको नको.
दहावाला पण आहे, घ्या घ्या. थर्टी होते बरोबर, तुम्हाला वीस दिलं मी बरोबर होतं.
जरा जरा
ಬಸ್ನ್ಯಾಗ ಕೂತ್ರ ಹೊಟ್ಟೆ ಹಸಿವು ಆತದ ನೋಡ್ರಿ.
अर्धा ते दिले.
ಏನ್ರ ತಿನ್ಬೇಕಂತ ಅನಸ್ತದ. ಮೈ ಮೈ ಚಲ್ಕೋಬೇಡ್ರಿ ಹುಡ್ರ, ಮೈ ಮೈ ಚಲ್ಕೋಬೇಡ್ರಿ.
ಏ ಪಕಡ್ ಪುಡೆ. ಅವ್ರಿಗೆ ಅಲ್ಲಿ ಕುಂದ್ರಕ್ ಭಾಳ ಇಷ್ಟ ಆಗೈತ್ರಿ ಸದ್ಯಕ್ಕೆ. ಹಾ ತೇ ಏಕ್ ಹಾತ್ ಪಕಡ. ಹಾ ಥೋಡೆ ವೇಳನ್ ಪೀಗುಂಡ. ಹೊರಗ್ ಬಂದ್ರ ನೀರ್ ಕುಡಿಬೇಕು ಅನ್ಸತ್ರಿಪ್ಪ ಈಗಂತ್ರುನು ಬ್ಯಾಸ್ಗ್ಯಾಗ. ಏನ್ ಬೇಕಮ್ಮ ನೀರ? ಜಾಸ್ತಿ ಪೀವ್ನಕು,
पाणी लय थंड आहे, सांगायला लागलो.
ಬರೀ ನೀರ ಕುಡಿಬೇಡ, ಹುಚ್ಚ ಮಾಡ್ಸಂಗ ಅದು. ಜಳಕ್ರಿ ಮ್ಯಾಗ್ ಜಳ ತಳಗ್ ತಣ್ಣ ನೀರ್ ಕುಡಿದ್ರ ಮತ್ತ ಹೊಟ್ಟಿ ಗುಡು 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 ಮಾಡ್ತದ. ನಮ್ಮ ಯಜಮಾನಪ್ಪ ಹೆಂಗ್ ಕಾಣತ್ತಾರ ನೋಡ್ರಿ, ಸೂಪರ್ ಸೂಪರ್ ಮ್ಯಾನ್.
ए जरा दे पाणी जास्त नको.
मला थोडा दे पिलू, पिल्या मला थोडा दे. ಬಸ್ನಾಗ ಹತ್ರ ಕೂತೀವ್ರಿ. ಇವತ್ತಿನ ಜರ್ನಿ ಸ್ಟಾರ್ಟ್ ಆತದ. ಇದು ಜರ್ನಿ ಲಾಗನೇ ಇರ್ತದ.
ते थोडं दे, पिते थोडं पिते.
मला थोडा दे. ಆಕೆ ಒಲ ಆಕೆ ಉಲ್ಟಿ ಆತದ ಅದು ಕುಡಿಯನ
ये इथे इथे ये मायापाशी
ನಂತರ್ನ ಪೀತೋ. ಸೊ ಬರ್ರಿ ಈಗ ಮ್ಯಾಂಗೋ ಕುಡಿಯೋಣ ಸ್ವಲ್ಪ ಥಂಡ.
ये.
ಏನಮ್ಮ
फास्ट रे, तुला त्रास
ಹೋಗಲ್ಲಾಗೈತ್ರಿ ಅದು ಹಿಂದಕ್ಕ.
ಇದು ಇದು
ಮುಂದಿಂದ ಹೆಂಗ್ ಹೋಗುತ್ತದು
ಮಮ್ಮಿ
ಅದು? ಓಪ ಅಸಕ ನೋಡವ ಜಳಕಿ ಬೋಲ್ತು ಜಳಕಿ ಲಾಲೆ म्हणून.
ಜಳಕಿಗೆ ಬಂದೀವಿ ನೋಡ್ರಿ ಸರ್, ಜಳಕಿಗೆ ಬಂದು ಇಳ್ದೀವಿ.
ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ನಿಂತದ ನೋಡ್ರಿ. ಈಗ ಒಂದ್ ಬಾಟ್ಲಿ ನೀರ್ ಖಾಲಿ ಈಗ ಒಗಳೆ, ಈಗ ಮತ್ತೊಂದ್ ಬಾಟ್ಲಿ ನೀರ್ ಕುಡಿಯತ್ತೇವ್. ಏ ಪಿಲ್ಲು ಬಾ ಇಲ್ಲಿ.
ते कशाला
ಮಿರ್ಚಿ ಬಜ್ಜಿ ಸಿಗ್ತದ ಇಲ್ಲಿ ಮಸ್ತಾಗಿ. ಮಿರ್ಚಿ ಬಜ್ಜಿ
ಪಪ್ಪ
ಬಂದ್ರ ತಗೋಬೇಕು ನೋಡ್ರಿ.
ಮಮ್ಮಿ
ಹಾ
ಪಪ್ಪ ಪಪ್ಪ
काय दिसते? आपण कुठे चलो सांग बरं. ए तिथं सांग आपण कुठं चलो, तिथं सांग.
पाणी
ನಾವ್ ಎಲ್ಲಿ ಹೊಂಟಿವಿ ಅಂತ ಹೇಳು. पुढं जा, पुढं जाऊन बोल जा, नाहीतर इथं सोडून येते बघ तुला.
ओ पाणी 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 पाणी.
ಎಲ್ಲಿಗೆ ಹೊಂಟಿವಿ?
हा बोला,
ಇಲ್ಲೋ कुठं चालला?
तू बोल मामा, कुठं चलो काय बोला, तसंच बोलत बोलत करत
बापरे
तू पी पाणी, मला थोडं दे.
ಹಿಂಗ ಬೇಕಾ?
ओ पाणी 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 पाणी.
ಹ್ಮ್
हो पाणी बॉटल मेरे को. हो जीरा सोडा मैंगो पाणी.
पप्पा
ಆಕಿ ನೀರ್ ಕೊಡ್ರಿ.
हाँ तोरे नीरी बाटली.
मग पहिला गप्प बस, जास्त पिऊ नये.
नको, सकाळी पिला तो पूर्ण अक्का तूच पिला.
हम्म.
ನೀರು ಕುಡಿತೀನಿ.
पिला मगाशी ना, गप्प बस. जास्त पिऊ नये, ते त्रास होतोय.
हो पाणी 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 पाणी.
ಏನು
ಏ ಮಗಶಿ ತರ ಪಿಲ್ಲು ನಾ ಗುಂಡು ನಕೋ ಪಿಲ್ಲು, ते चांगला नाही.
ए नको, ते नको, ते घे.
हो पाणी पाणी पाणी.
ಎಷ್ಟು
ಇಪ್ಪತ್ತು ರೂಪಾಯಿ ಸರ್.
ಆಗಳ ಎಷ್ಟೈತ್ರಿ?
ಅದು ದೊಡ್ಡದಿತ್ತರಲ್ಲ ಆಗ ನಮ್ದು ಅಲ್ಲಿ ಕೊಟ್ಟದ. ಇದು ಇಪ್ಪತ್ತು ರೂಪಾಯಿ ಇಲ್ಲಿ ಐತಿ ನೋಡ್ರಿ.
ಎಮ್ ಎಲ್ ಎಷ್ಟು ಹತ್ರ ಅದು? ಎಮ್ ಎಲ್ ಎಮ್ ಎಲ್ ಮೂವತ್ತು.
ನೋಡಕ್ಕೆ ಕಾಣಿಸ್ತದಲ್ರಿ.
ಮುನ್ನೂರ ಎಮ್ ಎಲ್ ಐತ್ರಿ, ಎರಡು ನೂರ ಐವತ್ತು.
ನೂರ್ ಎಮ್ ಎಲ್ ಎ ಕಡಿಮೆ ಅದಲ್ರಿ.
ನೂರ ಅಲ್ರಿ, ಐವತ್ತು ರೀ. ವಡಪಾವ್ ಪಾನಿ ಪಾನಿ.
अगं मम्मी मम्मी आय हे वेगळं हे वेगळं.
ಬರೇ ರೊಕ್ಕ ಹಾಕೋದಿಲ್ಲ ಹೊರಗ್ ಬಂದ್ಮ್ಯಾಗ. ಈಗ ಮೊಬೈಲ್ ಕುಡಿ ಬಿಟ್ ನೋಡ್ರಿ ಸದ್ಯಕ್ ಬಸ್. ಬರೇ ಹುಡುಗರ್ ನೀರ್, ಕೋಲ್ಡ್ ಡ್ರಿಂಕ್ಸ್ ಕೇಳಕತ್ತಾರಿ. ಇವ್ರು ನೋಡ್ರಿ ಗಾಳಿ ಹೊಡ್ಕೊಳಕತ್ತಾರ ಯಜಮಾನ್ರ. ಹಾ,
ಬಾಗೇವಾಡಿ.
ಬಾಗೇವಾಡಿ ಮುಂದ ಆತದ, ನಾವ್ ಇಲ್ಲೇ ಇಳಿತೀವಿ ಬಿಜಾಪುರಕ್ಕ. ಸೊ ಬಿಜಾಪುರಕ್ಕೆ ಎದಕ್ ಹೊಂಟೇವಪ್ಪ ಅಂತಂದ್ರ ನಮ್ಮ ಅಕ್ಕರ ಮನಿ ಓಪನಿಂಗ್ ಐತ್ರಿ. ಸೊ ಆಯಿಲ್ ತಗೊಂಡಿನಿ, ಮೊನ್ನೆ ವಿಡಿಯೋದಾಗ ನೋಡಿರ್ತೀರಿ ನೀವ. ಅಲ್ಲಿ ಅವರು ಬರ್ತಾರ, ಅವರು ಮತ್ತೆ ಯಾರ್ಯಾರು ಬರ್ತಾರ ಯಾರ್ಯಾರು ಇಲ್ಲ ಗೊತ್ತಿಲ್ಲ, ಅಲ್ಲಿ ಹೋದ್ಮ್ಯಾಗ ಗೊತ್ತಾಗುವಂಥದ್ದು.
ಪಪ್ಪ ಅದೊಂದು ಚಾಟ್ ಅದೊಂದು ಚಾಟ್.
ಸಿಕ್ಕಾಪಟ್ಟೆ ಮನಿ ಬಡತ್ನೆ ಹೆಂಗಿತ್ ನೋಡ್ರಿ ಫೇಸ್, ಈಗ ಹೆಂಗ್ ಆಗೈತೆ ಅಂತೇಳಿ. ಜಳಕ ನಾ ಸೀರೆ ಉಟ್ಕೊಂಡ್ ಬಂದಿಲ್ರಿ, ಅದೊಂದ್ ಚಲೋ ಆಗೈತ್ ನೋಡ್ರಿ. ಡ್ರೆಸ್ ಹಾಕೊಂಬಂದ್ ಭಾಳ ಚಲೋ ಆಯ್ತು. ಸೊ ಯಜಮಾನ್ರ ಕೇಳ್ದೆ, ಬಟ್ಟಿ ಸೀರೆ ಉಡ್ನ ಉಟ್ಕೊಳ್ಳೇನ್ರಿ ಡ್ರೆಸ್ ಹಾಕೊಳ್ಳ ಅಂತೇಳಿ. ನಿಂಗೆ ಯಾವ್ದು ಬೇಕು ಅವಾಗ್ ಹಾಕೋ ಅಂತಂದ್ರು. ಸೊ ಈಗ ಬಸ್ ಬಿಟ್ ನೋಡ್ರಿ, ಈಗ ಸ್ವಲ್ಪ ತಣ್ಣಗ ಗಾಳಿ ಬರತೈತಿ. ಇಷ್ಟೊತ್ತನ ಬಸ್ ನಿಂತಿತ್ತು, ಯವ್ವಾ ರಗಡ್ ರಗಡ್ ಅನ್ನಂಗ ಆಗ್ಬಿಟ್ಟಿತ್ತು ನೋಡ್ರಿ ಫ್ರೆಂಡ್ಸ್. ಸೊ ಜಳಕಿ ಬಂದೀವಿ, ಇಲ್ಲಿಂದ ಮತ್ತ ಅರ್ಧ ದಾರಿ ಐತ್ ನೋಡ್ರಿ. ಲಗುಟ್ ಹೋಗ್ಬೇಕಂದ್ವಿ, ದೊಡ್ಡ ರಾಮಾಯಣ ಆಗೈತಿ. ಆ ಮನಿಯೊಳಗ ಅದ ಏನೈತ ಅಂತೇಳಿ ನಿಮ್ಗ ನೆಕ್ಸ್ಟ್ ಬ್ಲಾಗ್ದೊಳಗ ಹೇಳ್ತೀನಂತ. ಇಲ್ಲ ಅದಕ್ಕಿಂತ ಮುಂಚೆಕ ಶೇರ್ ಮಾಡೋದಂದ್ರೆ ಶೇರ್ ಮಾಡ್ತೀನಿ. ರುಮಾಲ್ ಅದಿಲ್ರಿ. ಹಾ, ಯಜಮಾನ್ರ ಎಷ್ಟು ಬೆವ್ತಾರ ಇಲ್ಲಿ ನೋಡ್ರಿ. ಅಲ್ಲ, ಹಸಿ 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 ಕಿಚ್ಚಾಗ್ಯದ ನೋಡ್ರಿ. ಸ್ವಲ್ಪ ಮುಂದಕ್ಕತ್ತ ಮುನ್ ಹಂಗ ಕುಂದರಿ ಒಣಗ್ತದ ಅದು. ಇದಕ್ಕೆ ಹಚ್ಚಿ ಕುಂತಾರ್ರಿ. ಓ, ಇದು ಸಮೇತ ತಣ್ಣಗಾಗೈತಿ ನೀನ್ ಇದಕ್ಕ ನೋಡ್ರಿ. ಎಷ್ಟು ಜಳ ಐತಿ ಏನ್ ಸುದ್ದಿ ಅಂತಂತೇಳಿ. ಸೀರೆ ಉಟ್ಕೊಂಡ್ ಬಂದಿಲ್ರಿ, ಭಾಳ ಚಲೋ ಐತಿ ನೋಡ್ರಿ. ಇಲ್ಲ ಫಂಕ್ಷನ್ ಅಂತಂದ್ರ ಸೀರೆ ವೇರ್ ಮಾಡಿ ಹೋಗ್ಬೇಕು ಆಕ್ಚುಲಿ, ಬಟ್ ಕಂಫರ್ಟಬಲ್ ಆಗಲ್ರಿ. ಅದ್ರಾಗ ಒಂದ್ ಊರ್ಲಿಂತ ಒಂದ್ ಊರ್ ಜರ್ನಿ, ಅಲ್ಲಿ ಹೋಗಿ ಚೇಂಜ್ ಮಾಡ್ಬೇಕಂತ ನಾ ಅನ್ಕೊಂಡೆ. ನಿನ್ನೆ ತೆಗೆದಿಟ್ಟಿದ್ದೆ ನೈಟ್ ಬಂದ್ಬಿಟ್ಟೆನ, ಆದ್ರ ಬಿಡದ ಇಲ್ಲಿಂದ ಲೇಟ್ ಆತಲ್ಲ ಹಂಗಂತೇಳಿ ಮತ್ತೆ ಅಲ್ಲಿ ಹೋಗಿ ಅಷ್ಟು ಟೈಮು ಸಿಗಂಗಿಲ್ಲ, ಅದು ಮೂಡು ಇಲ್ಲ ನನಗ. ಅದಕ್ಕಂತೇಳಿ ಹಂಗೆ ಮತ್ತೆ ಇರೋ ಡ್ರೆಸ್ಸನ್ನ ಹಾಕೊಂಡಿನಿ. ಇದು ಮನ್ ತೊಗೊಂಡಿದ್ ನೋಡ್ರಿ, ಹೆಂಗ್ ಕಾಣತ್ತದ ಕಮೆಂಟ್ ಮಾಡಿ ಹೇಳ್ರಿ. ರೋಡ್ ನೋಡ್ರಿ, ಬಿಸ್ಲ ಜಳ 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 ಹೊಡಿತೈತ್ ನೋಡ್ರಿ. ಮೊದ್ಲ ಒನ್ ವೇ ಐತ್ರಿ ಫ್ರೆಂಡ್ಸ್ ಇದು. ನಾವ ನಮ್ಮ ಮದ್ವೆ ಆದ್ಮ್ಯಾಗ ಮದ್ವಿ ಆ ಟೈಮ್ದಾಗ ಒನ್ ವೇ ಅಷ್ಟೇ ಐತ್ರಿ ಇದು. ಹೋಗೋದು ಅದೇ ರೂಟ, ಬರೋದು ಅದೇ ರೂಟ. ಈಗ ಏನೈತಿ ನೋಡ್ರಿ, ರೋಡ್ಗಳು ಚಲೋ ಆಗ್ಯಾವ. ಹಂಗಂತೇಳಿ ಈಗ ಟೈಮ್ ಏನ್ ಜಾಸ್ತಿ ಹಿಡಿಯಲ್ರಿ ಊರಿಗದು ಹೋಗಾಕ ಮಾಡಾಕ. ಮೊದಲ ಬ್ಯಾಸ್ರ ಆಕಿತ್ರಿ, ರೋಡ ಸುದ್ದಿದ್ದಿದ್ದಿಲ್ಲ. ಅದ್ರಾಗ ಇರೋದು ಒಂದ್ ವೇ ಇದ್ರೂನು ಅದು ಎಲ್ಲ ಕಡ್ಡಡೊಬ್ಬ ಕಡ್ಡಡೊಬ್ಬ ರೋಡ್ಗಳಿದ್ದವ. ಹಂಗಾಕೇಸಿ ಭಾಳ ಲೇಟ್ ಹಿಡಿತೈತ್ರಿ ಊರಿಗೆ ಹೋಗಾಕ. ಈಗೇನ್ ಅಷ್ಟು ತೊಂದ್ರೆನೇ ತಾಪತ್ರೆನೇ ಆಗ ಅನ್ಸಲ್ ನೋಡ್ರಿ, ಆರಾಮ್ಸೆ ರೋಡ್ ಐತಿ. ಬಟ್ ಕುಂದ್ರಬೇಕು ನೋಡ್ರಿ ಅಷ್ಟೇ ಬಸ್ನ್ಯಾಗ, ಭಾಳ ಹೊತ್ತು ಕುಂದ್ರಬೇಕು, ಅದೇ ಒಮ್ಮೊಮ್ಮೆ ಬ್ಯಾಸರ ಆಗುತ್ತ. ಇದು ಲಾಂಗ್ ಜರ್ನಿ ಇತ್ತಂದ್ರ ಸ್ವಲ್ಪ ಒಬ್ರಿಗೊಬ್ರು ಮಾತಾಡ್ಕೋತ ಏನ್ರ ಕುರ್ಕುಲ್ ತಿಂಡಿ ಅದು ತಿನ್ಕೋತ ಹೋದ್ವಂದ್ರ ಒಂಚೂರು ಅಷ್ಟೇ ಟೈಮ್ ಪಾಸ್ ಆದಂಗೆ ಆಗುತ್ತ. ಎಲ್ಲಿಕಪ್ಪ ಅಂತಂದ್ರ ಬ್ಯಾಸರ ಅಂದ್ರೆ ಬ್ಯಾಸರ ಆಗತ್ತೆ ನೋಡ್ರಿ.
ಯಾರೆಲ್ಲ
ಮುದ್ದೇಬಿಹಾಳ, ವಿಜಯಪುರ, ಸೊಲ್ಲಾಪುರ ನೋಡ್ರಿ.
ಮಮ್ಮಿ.
ಮುದ್ದೇಬಿಹಾಳ ಬಸ್ ಇದು. ಇದು ನಮ್ಮ ತವ್ರ ಮನಿ ಊರ್ ಕಡೆ ಹೋಗುತ್ತೆ ನೋಡ್ರಿ. ಮೇನ್ ಫೀಲ್ ಆತದಂದ್ರ ಇದೇ ಬಸ್ ಮುದ್ದೇಬಿಹಾಳದ ಹೋಗಿ ನಿಂದಿರ್ತಲ್ಲ, ಮುದ್ದೇಬಿಹಾಳಿಂದ ನಮ್ಮೂರ್ ಭಾಳ ದೂರ ಇಲ್ಲಲ್ಲಪ್ಪ ಅನ್ನಂಗ ಆಗ್ಬಿಡ್ತೈತಿ. ಕಣ್ಣೊಂದು ಉರಿಯಕತ್ತಾವ್ರಿ ಮಸ್ತಾಗಿ. ಆ ಬಾ ಬಾ ಬಾ, ಆಕಿ ಒಂದಿಟ್ಟು ಕೊಡು ಅಪ್ಪ, ದಿದಿ ಒಂದಿಟ್ಟು ಕೊಡು, ತಗೊಂಬವ್ವ.
नको नको सोड नको नको सोड राहू दे नको सोड.
ಆಕಿ ಮಳ ಮಳ ಹಾಕತ್ತದ್ರಿ ಆಕಿ ಬಸ್ನ್ಯಾಗ ಜರ್ನಿ ಆಗ ಬರಲ್ಲ ಭಾಳ ಸ್ನೇಹಾಗ. ಇದು ಉಳಿಲಿ ಸ್ವಲ್ಪ ಮೊಬೈಲ ಮಬ್ಬ ಮಬ್ಬ ಬಂದಂಗ ಆಗ್ತದ್ರಿ.
दोन टाक अंगावर सांगून येऊ नको, तिकट तिकट होत आहे सांगायला नीट ते.
ಬಿಜಾಪುರಕ್ಕೆ ಬಂದ್ ರೀಚ್ ಅದೇ ನೋಡ್ರಿ. ಇನ್ನೇನು ಐದು ನಿಮಿಷ ಬಸ್ ಸ್ಟ್ಯಾಂಡಿಗೆ ಹೋಗ್ತೀವಿ. ಚಂದ ಕುಂದ್ರು, ಚಂದ ಕುಂದ್ರು. ಇದಾರೆ ಚಂತನ ಮಾವ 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 ತಿಂದು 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 ಬೇಸರ ಆಗುತ್ತೆ ಇಲ್ಲ ನೋಡ್ರಿ ನಮ್ಮ ಮನೆಯವ್ರಿಗೆ. ನಮ್ಗ ನೋಡಕ ಸಿಟ್ಟು ಬರ್ತದ.
ಅದನ್ ಕಿತ್ತಿದೇರು.
ಆಯ್ತು, ಇನ್ನೊಂದು ಐದು ನಿಮಿಷ ನಿಂದ್ರು. ಪಿಲ್ಲುಗ ಶೂ ಬಂದವತ್ರಿ, ಎಷ್ಟೊತ್ತ ಹೇಳಾಕತ್ತಾನ. ಇನ್ನೊಂದ್ ಎರಡು ನಿಮಿಷ, ಇನ್ನೊಂದ್ ಎರಡು ನಿಮಿಷ ಅನ್ಕೋತ ಬಿಜಾಪುರಕ್ಕೆ ಬಂದೀವಿ ಸದ್ಯಕ್ಕ.
ಅದನ್ ಕಿತ್ತಿದೆ.
ಐದ ನಿಮಿಷ, ಐದ್ ನಿಮಿಷದಾಗ ಹಳೆ ಬಸ್ ಸ್ಟ್ಯಾಂಡ್ ಹೋತದ.
ಅಲ್ಲಿ ಹೋಗಿ ರಿಕ್ಷಾ ಮಾಡ್ಕೊ.
ಹಳೆ ಬಸ್ ಸ್ಟ್ಯಾಂಡ್ಲಿಂದ ಮತ್ತೆ ಆ ಕಡೆ ಮುಂದೆ ರಿಕ್ಷಾ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ ಸದ್ಯಕ್ಕೆ.
मला
ಹಾ,
लई जोरात आहे.
ಏನ
लई जोरात.
ಲೈ ಜೋರತ್ ಬಂದವತ್ರಿ ಅವನಿಗೆ ಸದ್ಯಕ್ಕೆ ಶಿಶು. ನಮ್ಮ ಬಿಜಾಪುರ, ಬಿಜಾಪುರಕ್ಕೆ ಬಂದ್ರ ನಮ್ಮ ನಾಲ್ತೊಡ ಬಂದಂಗ ಖುಷಿ ಅನ್ಸ್ಬಿಡುತ್ತೆ ನನಗಂತ್ರನ. ಯಾಕಂದ್ರೆ ಇದು ನಮ್ಮ ಸೀಮೆ ಒಳಗೆ ಬರ್ತದ ನೋಡ್ರಿ ಬಿಜಾಪುರ ಅಂದ್ರ. ಕರ್ನಾಟಕ, ಕನ್ನಡ ಮಂದಿ ನಮ್ಮದು ಅನ್ನೋದೊಂದು ಭಾಳ ದೊಡ್ಡದು ನೋಡ್ರಿ ಹೆಣ್ಮಕ್ಳಿಗೆ ತವ್ರ ಮನೆ ಕಡೆ ಊರ.
ತವ್ರ ಮನೆ ಕಡೆ ಜನ. ಬಿಜಾಪುರಕ್ಕೆ ಬಂದ್ರೆ ತವ್ರ ಮನೆಗೆ ಬಂದಷ್ಟೇ ಫೀಲ್ ಆಗುತ್ತಾ. ಇಲ್ಲಿ ನಮ್ಮ ಅಕ್ಕ ಇರ್ತಾರ್ರಿ, ಅವ್ರ ಮನೆಗೆ ಹೊಂಟೀವಿ ಸದ್ಯಕ್ಕ. ನಮ್ಮ ದೊಡ್ಡಪ್ಪನ ಮಗಳು. ನಮ್ಮ ತವ್ರ ಮನೆ ಕಡೆ ಇರೋದಂದ್ರೆ ಈಗ ಅವ್ರು ಒಬ್ಬರೇ ನೋಡ್ರಿ, ನಮ್ಮ ಅಕ್ಕ ಮತ್ತು ನಮ್ಮ ದೊಡ್ಡಮ್ಮ. ದೊಡ್ಡಪ್ಪರಿಲ್ಲ. ನಮ್ಮ ಬಿಜಾಪುರ ಇಲ್ಲೆಲ್ಲ ದೊಡ್ಡ ದೊಡ್ಡ ಏನದಾವ್ರಿ ಇದು ನೋಡುವಂಥ ಒಂದಷ್ಟು ಸ್ಥಳಗಳು ಅದಾವ. ಇದು ನೋಡ್ರಿ, ಇಲ್ಲೊಂದು ಇದೆಲ್ಲ ಐತಿಹಾಸಿಕ ಸ್ಥಳ ರೀ ಇದು ಬಿಜಾಪುರ ಅಂತಂದ್ರ. ಗೋಲ್ ಗುಮ್ಟ, ಜೋಡ್ ಗುಮ್ಟ, ಬಾರಾಕಮಾನ ಭಾಳ ಅದಾವ್ರಿ ಇಲ್ಲೆಲ್ಲ ನೋಡುವಂಥದ್ದು. ಇಲ್ಲಿಗೆ ಬಂದ್ರೂ ನಮ್ಗೆ ನೋಡೋ ಹಣೆ ಬರ್ ಸಿಗಲ್ರಿ, ಯಾಕಂದ್ರೆ ಯಜಮಾನ್ರಿಗೆ ಟೈಮೇ ಇರಲ್ಲ. ನಾಲ್ ತೊಡ್ಕೋಬೇಕಂದ್ರೆ ಇಲ್ಲೇ ಹೋಗ್ತೀವಿ, ಹೊಳ್ಳಿ ಇಲ್ಲೇ ಬರ್ತೀವಿ. ಮನ್ ಬಂದ್ವಿ ಎಷ್ಟಕ್ಕೆ ಬರ್ತೀವಿ ಅಷ್ಟಕ್ಕೆ ಹೋಗ್ಬೇಕಾಗ್ತದ್ರಿ. ಸ್ವಲ್ಪ ಟೈಮಿಂದ ಪ್ರಾಬ್ಲಮ್ ಭಾಳ ಆಗತ್ತ. ಇಲ್ಲಿ ನೋಡ್ರಿ,
ಏ ಬಾರೋ ಇಲ್ಲಿ, ನಡಿ ಕೂಡ್ರಿ ಇಲ್ಲಿ ಕಟ್ಟಿ ಇಲ್ಲಿ ಬಂದು
ಇದೊಂದು ಮಸೀದಿ ಇದ್ದಂಗೆ ಐತಿ, ಬಟ್ ಹಳೇ ಕಾಲದ್ರಿ ಇದೆಲ್ಲಾನು. ಭಾಳ ವರ್ಷದ ಹಳೆ ಕಾಲದ ಒಂದು ಏನಂತೀರಿ
ಕೂಡ್ರ.
ಯಪ್ಪ, ಏನೋ ಹೇಳಕ್ ಹೋಗ್ತೀನಿ ಮರ್ತು ಬಿಡ್ತೀನಿ. ನೋಡ್ರಿ ಇಲ್ಲೆಲ್ಲ ತಲೆ ಮ್ಯಾಗ ಬುಟ್ಟಿ ಹೊತ್ಕೊಂಡ್ ಹಾಡ್ ಕಾಯ್ಕೊಂಡ್ ಖುಷಿ ಆಗತ್ರಿ ಇದೆಲ್ಲ ನೋಡಕ್ ಹೋದ್ರ. ಯಾರ್ಯಾರು ಬಂದಿರ್ತಾರೋ ಏನೋ, ನಮ್ಗತ್ರ ಈಗ ಫುಲ್ ಕ್ಯೂರಿಯಾಸಿಟಿ. ಹ್ಯಾಪಿ
मी तुम्हाला सोडून चालले, बाय बाय.
ಹ್ಯಾಪಿ ಇವನಿಗೆ ಅದು ಮರೆಸ್ಬೇಕಂತೇಳಿ ಈಗ ಮೊಬೈಲ್ ಕೊಟ್ಟಾರ್ರಿ ಯಜಮಾನ್ರಿ ಸದ್ಯಕ್ಕ. ಉಡಾಳ್ ನನ್ ಮಗ, ಉಡಾಳ್ ನನ್ ಮಗ. ಆಯ್ತ್ರಿ, ಬಂತ.
आलं मम्मी, आता रिक्षात घेऊन जायचं.
ಹಾ, ನನ್ಕಿನ ಡಬಲ್ ಖುಷಿ ಸ್ನೇಹಾಗ ನೋಡ್ರಿ. ನಮ್ಮ ಮಮ್ಮಿಗೆ ನಮ್ಮ ಸ್ನೇಹಾಗ ಭಾಳ ಒಂದು ಏನಂತೀರಿ, ಬಿಡಿಸಲಾಗದ ನಂಟು ಅಂತಾರಲ್ಲ ಆ ಥರ ಮಮ್ಮಿಗೆ ಸ್ನೇಹಾಗ. ನನ್ಗಿನ ಹೆಚ್ಚಿಗೆ ಸ್ನೇಹಾಗ ಪಿಲ್ಲುಗ ಪ್ರೀತಿ ಮಾಡ್ತಾರ ಮಮ್ಮಿ. ಅವು ಮಕ್ಳು ಹುಟ್ಟಿದ ಮ್ಯಾಗ ಒಳ್ಳೆ ಮೊಮ್ಮಕ್ಳು ಹುಡ್ತಾರ ನೋಡ್ರಿ, ಮಕ್ಳಕಿನ ಹೆಚ್ಚಿನ ಪ್ರೀತಿ ಮೊಮ್ಮಕ್ಳ ಮ್ಯಾಗ ಬರ್ತದ ಇವ್ರು ಉಡಾಳನ್ ಮಕ್ಳ ಮ್ಯಾಗ. ಹ್ಮ್ ಒಂದ್ ಒಂದ್ ಗಂಟೆ ಆಯ್ತು ನೋಡ್ರಿ ಸದ್ಯಕ್ಕ ಬಿಜಾಪುರಕ್ಕೆ ಬಂದೀವಿ.
पप्पा, दोन वाजून पंधरा मिनिट झालं.
ಎಷ್ಟಾಗ್ಯದ?
दोन वाजून पंधरा.
ಏ ನೀಟ ಬ ಟೈಮ್ ಬರೋಬರ್ ಹೈಕ ನೈ ಬಗ.
ಇಲ್ಲ, ಅದು ಮುಂದೋಗ್ಯ ಟೈಮ, ಅದು ಕರೆಕ್ಟ್ ಟೈಮಿಗೆ. ಏಕ್ ವಾಜಲೆ ಏಕ. ಇದು ಹಳೆ ಬಸ್ ಸ್ಟ್ಯಾಂಡ್ ನೋಡ್, ಇದು ಹೊಸ ಬಸ್ ಸ್ಟ್ಯಾಂಡ್ ರೀ. ಇದು ಹಳೆ ಬಸ್ ಸ್ಟ್ಯಾಂಡ್ ಹೋಗುತ್ತಿಲ್ರಿ, ಹೊಸ ಬಸ್ ಸ್ಟ್ಯಾಂಡ್ ನೋಡ್ರಿ. ಎಷ್ಟು ಗರ್ದಿ ಅಂದ್ರೆ ಗರ್ದಿ ಚಿಗಾರ್ ಬಿದ್ದದ ನೋಡ್ರಿ. ಈಗ ಸೂಟಿಯಲ್ಲಿ ನೋಡ್ರಿ, ಸೂಟಿ ಸಂಬಂಧ ಆ ಕಡೆ ಈ ಕಡೆ ಹೋಗೋರು ಯಪ್ಪ. ಅದ್ರಾಗ ಮದ್ವಿ ಅದು ಇದು ಫಂಕ್ಷನ್ಗಳು ಅಂತೂ ಸಿಕ್ಕಾಪಟ್ಟೆ ರೀ. ಈಗ ನೋಡ್ರಿ ಇಲ್ಲಿ ಅಲ್ಲೊಂದು ಬಸ್ ಅದ, ಎಷ್ಟು ಗರ್ದಿ ಅದ ನೋಡ್ರಿ. ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಹೆಣ್ಮಕ್ಳೇ ಅದಾರ. ಈ ಬಿಜಾಪುರಿಂದ ಈ ಕಡೆ ಎಲ್ಲ ಮತ್ತು ಕರ್ನಾಟಕ ಎಲ್ಲ ಫ್ರೀ ಬಸ್ ನೋಡ್ರಿ. ಅದನ್ನ ಆಯ್ತು. ಮತ್ತು ಇವಾಗ ಫಂಕ್ಷನ್ನು ಕಾರ್ಯಕರ್ತೆ ಇದ್ರು ಹೋಗಬೇಕು ಬರಬೇಕು ನೋಡ್ರಿ. ಯವ್ವಾ, ನಮ್ಗಂತೂ ಬಸ್ ಫ್ರೀ ಇಲ್ರಿ, ಯಾಕಂದ್ರೆ ನಾವು ಮಹಾರಾಷ್ಟ್ರ ಮಂದಿ ಎಲ್ಲ ಅದಕ್ಕಂತೇಳಿ. ಕರ್ನಾಟಕದ್ದು ಹೆಣ್ಮಕ್ಳಾದ್ರೂ ಇವಾಗ ಮಹಾರಾಷ್ಟ್ರದ ಸಸಿ ಆಗಿವಿ ಹಂಗಂತೇಳಿ ನಮಗೆ ಫ್ರೀ ಇಲ್ರಿ. ಸಿಕ್ಕಾಪಟ್ಟೆ ಗರ್ದಿ ನೋಡ್ರಿ ಈಗೆಲ್ಲ. ಇನ್ನ ಹಳೆ ಬಸ್ ಸ್ಟ್ಯಾಂಡ್ ಅಂತೂ ಇದಕ್ಕಿನ್ನ ರಶ್ ಇರ್ತದ್ರಿ. ಇದು ಮಹಾರಾಷ್ಟ್ರದ ಬಸ್ ಸ್ಟ್ಯಾಂಡ್ ರೀ ಇದು. ಆ ಕಡೆ ಹಳೆ ಬಸ್ ಸ್ಟ್ಯಾಂಡು ಕರ್ನಾಟಕ ರೀ. ಇಲ್ಲಿ ಬರೇ ಮಹಾರಾಷ್ಟ್ರಕ್ಕೆ ಹೋಗೋ ಬರೋ ಬಸ್ಗಳು ಅಷ್ಟೇ ರೀ ಇಲ್ಲಿ. ನಾವು ಮತ್ತೆ ಹೊಳ್ಳಿ ರಿಟರ್ನ್ ಹೋಗತ್ನ್ಯಾಗ ಇಲ್ಲಿಗೆ ಬಂದು ಹೊಳ್ಳಿ ಸೊಲ್ಲಾಪುರಕ್ಕೆ ಹೋಗ್ಬೇಕ್ರಿ. ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ನ್ಯಾಗ ಮಹಾರಾಷ್ಟ್ರ ಬಸ್ಗಳು ಸಿಗಲ್ರಿ ಫ್ರೆಂಡ್ಸ. ಮೊದಲ ಇದು ಇದ್ದಿದ್ದಿಲ್ರಿ, ಇದನ್ನ ಇತ್ತೀಚೆಗೆ ಮಾಡ್ಯಾರ ನೋಡ್ರಿ. ಇಲ್ಲಿ ಹೇಳೋದು ಮತ್ತು ಒಂದೊಂದು ಬಸ್ ಇಲ್ಲಿಗೆ ಸ್ಟಾಪ್ ಆಗ್ತಾವ್ರಿ. ಅಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗಲ್ಲ, ಬಟ್ ಇದು ಹೋಗ್ತದೆ. ಯಾಕಂದ್ರೆ ಡೈರೆಕ್ಟ್ ಮುದ್ದೇಬಿಹಾಳದಲ್ಲ, ಹಂಗಾಗಿ ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗಿನೇ ಮತ್ತೆ ಆ ಕಡೆ ಮುಂದೆ ಹೋಗುತ್ತೆ ನೋಡ್ರಿ ಫ್ರೆಂಡ್ಸ. ಹಾಗೆ ಇಲ್ಲಿ ತನಕ ವಿಡಿಯೋ ಯಾರೆಲ್ಲ ನೋಡ್ರಿ, ಈ ಜರ್ನಿ ಲಾಗ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಿಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಗೊತ್ತಿಲ್ಲ ಚಾರ್ಜರ್ ಅಂಕರು ಈಗ ಐವತ್ತು ಪರ್ಸೆಂಟೇಜ್ ಐತೆ ನೋಡ್ರಿ. ಎಲ್ಲಿ ತನ ಅದು ಫುಲ್ ಸ್ವಿಚ್ ಆಫ್ ಆಗೋ ತನಕ ವಿಡಿಯೋ ಮಾಡ್ಬೇಕಂತ ಅನ್ಕೊಂತೀನಿ. ಹಾಗಾಗಿ ವಿಡಿಯೋ ಮಾಡೋಕಷ್ಟೇ ಸ್ವಲ್ಪ ಬ್ರೈಟ್ನೆಸ್ ಹೆಚ್ಚಿಗೆ ಮಾಡ್ತೀನಿ. ಒಳ್ಳೆ ವಿಡಿಯೋ ಮಾಡಿದ ತಕ್ಷಣ ಮತ್ತು ಬ್ರೈಟ್ನೆಸ್ ಕಡಿಮೆ ಮಾಡ್ತೀನಿ ನೋಡ್ರಿ. ನಾವು ಈಗ ಬಂದು ನೋಡ್ರಿ ಬಸ್ ಸ್ಟ್ಯಾಂಡಿಂದ ಆ ಕಡೆ ಮುಂದಕ್ಕೆ ಹೋಗ್ತೀವಿ. ಹೋಗಿ ಕೈತಾ ರಿಕ್ಷಾ ಹಿಡಿಬೇಕು ನೋಡ್ರಿ. ದಮ್ ಹತ್ತಿದಂಗೆ ಆಗೈತಿ. ಯವ್ವ ಏನು ಬಿಸಿಲ ಯವ್ವ, ಮಳ್ಳ ಹತ್ತತ್ ನೋಡ್ರಿಪ್ಪ ಯಪ್ಪ. ಸ್ನೇಹ ಹೆಂಗೈತಿ ಟ್ರಿಪ್? ಮನೆಗಿದ್ರ ಹೊರಗೆ ಹೋಗ್ಬೇಕು ಅನ್ಸುತ್ತ, ಹೊರಗೆ ಬಂದಾಗ ಯಪ್ಪ ಮನಿನೇ ಬೇಷಿತ್ತಲ್ಲಪ್ಪ ನಂಗೆ ಅನ್ಸ್ತದ ನೋಡ್ರಿ. ಹೌದಿಲ್ಲ ಮಾವ? ಎಲ್ಲ ಒಂದೇ ಐತಿ ನಮಗರ ಈಗ ರೀ. ಅದು ಇದು ಎರಡು ಒಂದೇನೆ. ಮನ್ಯಾಗನು ಜಳ ಹೊರಗನು ಜಳ, ಆದ್ರೆ ಮನ್ಯಾಗ ತಣ್ಣಗೆ ಅನ್ನ ಅನಿಸ್ತೈತಿ ಸ್ವಲ್ಪ ಆರಾಮ್ಸೆ. ಇಲ್ಲಿ ನಿಂತು ಬಂದು ನಿಂತು ಬಂದು ಮಾಡ್ತ ನೋಡ್ರಿ ಬಸ್ಸ. ಯವ್ವ ಜಗ್ಗಿ ಹೈರಾಣ ಆಗತ್ತೆ ನೋಡ್ರಿ. ಟಾಂಗ ಟಾಂಗ ಟೆಂಗೆ ಟೆಂಗೆ ಟಾಂಗ ಟಾಂಗ ಟೆಂಗೆ ಟೆಂಗೆ ಅಂತೇಳಿ ಬಿಜಾಪುರಕ್ಕೆ ಬಂದ್ರೆ ಟಾಂಗದಾಗ ಅಡ್ಡಾಡ್ದಾಗ ಖುಷಿ ರೀ. ಯಾವಾಗೋ ಒಮ್ಮೆ ಕಾಲೇಜ್ ಟೈಪ್ನಾಗ ಬಂದಿದ್ವಿ ಬಿಜಾಪುರಕ್ಕೆ, ಎಲ್ಲ ಹುಡುಗಿಯರು ನಾವು ಟಾಂಗದಾಗ ಕುತ್ಕೊಂಡು ಹೋಗಿದ್ವಿ ರೀ ಪಿಕ್ನಿಕ್ ಬಂದಂಥ ಟೈಮ್ದೊಳಗೆ.
ರಿಕ್ಷಾ ಹಿಡಿಬೇಕು ನೋಡ್ರಿ ಸದ್ಯಕ್ಕೆ. ರಿಕ್ಷಾ ಹಿಡ್ದು ಹೋಗೋದು ಈಗ ಮನೆಗೆ. ಹ್ಞೂ ಕೇಳ್ರಿ. ಬರ್ರಿ ಫ್ರೆಂಡ್ಸ, ಹೋಗಮ್ಮಂತ ಈ ಸದ್ಯಕ್ಕೆ. ಬನ್ನಿ ನೋಡ್ರಿ, ಇಲ್ಲೇ ಎರಡೇ ಹೆಜ್ಜೆ ಮನೆ. ಸೊ ನೋಡಮ್ಮತ್ತೆ ಯಾರ್ಯಾರು ಬಂದಾರ ಯಾರ್ಯಾರು ಇಲ್ಲ. ಒಂಥರ ಎಕ್ಸೈಟ್ಮೆಂಟ್ ಐತೆ ನನಗೂ. ಯಜಮಾನ್ರು ಪಿಲ್ಲು ಮುಂದೆ ಹೊರಟಿದಾರೆ ನೋಡ್ರಿ. ಸೊ ಇಲ್ಲಿ ಎರಡು ಮನೆ ದಾಟನ ಅಕ್ಕರ ಮನೆ ನೋಡ್ರಿ. ಆಲ್ರೆಡಿ ಊರ್ಲಿಂತ ಟೆಂಪೋಗಳು ಬಂದಾವ ನೋಡ್ರಿ, ಕಾಣಿಸ್ತಿರ್ಬೋದು ನಿಮ್ಗೆ. ಬಿಜಾಪುರ ಇದು ಗಣೇಶ್ ನಗರ್, ಇಲ್ಲೇ ಇರೋದು ಅಕ್ಕರ ಮನೆ. ಹೋಗೋಣ ಬರ್ರಿ.